ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಗುಂಗು ಮುಗಿತಿದ್ದಾಗೆ ನಮ್ಮೆಲ್ಲರಿಗೂ ಆನೆಗಳನ್ನು ನೋಡಬೇಕು ಅನ್ನೋ ತವಕ ಇದೆ. ಸೊ ಹಾಗಾಗಿ ಫಸ್ಟು ನಾವು the most popular elephant camp Dubare elephant camp, ಕುಶಾಲನಗರದಲ್ಲಿರುವಂಥ ದುಬಾರೆಯಲ್ಲಿ ನಾನಿದ್ದೀನಿ. ಸೊ ನಾನು ದುಬಾರೆಗೆ ಬರ್ತಾ ಇದ್ದಾಗೆ ಒಂದು ಇಲ್ಲಿ ಪ್ರವಾಸಿಗರು ತುಂಬ ಜನ ಬರ್ತಾ ಇರ್ತಾರೆ, ಅದು ಒಂದು ಖುಷಿ ಆದರೆ, ಮತ್ತೊಂದು ನಮ್ಮ ದಸರಾಗೆ ಬಂದಂಥ ಆನೆಗಳನ್ನು ನೋಡೋದು ಬಹಳ ಬಹಳ ಖುಷಿ ಅನಿಸುವಂಥದ್ದು. ಸೊ ಈಗ ಸದ್ಯಕ್ಕೆ ನಾನು ನಮ್ಮ ದಸರಾಗೆ ಬಂದಂಥ ಆನೆಗಳು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಎಷ್ಟೋ ಬೇರೆ ಬೇರೆ ಆನೆಗಳನ್ನು ಕೂಡ ನಾನು ನೋಡೋದಕ್ಕೆ ಇಲ್ಲಿರ್ತೇನೆ. ಸೊ ಹಾಗೆ ಇವತ್ತು ನನಗೆ ಇಲ್ಲಿ ಬಂದಿದ ತಕ್ಷಣ ಫಸ್ಟ್ಲಿ ನನಗೆ ಖುಷಿಯಾಗಿದೆ ಏನು ಅಂತಂದರೆ ನಮ್ಮ ಧನಂಜಯ. ವಾವ್, ಎಷ್ಟು ಅದ್ಭುತವಾಗಿ ಧನಂಜಯ ಸ್ನಾನ ಮಾಡಿಸ್ಕೊಳ್ತಾ ಇದ್ದಾನೆ. ಅದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅರಮನೆಯಲ್ಲಿ ನಾವು ಆನೆಗಳು ಈ ದಸರಾಗೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಆದಂಥ ಒಂದು ಸಣ್ಣ ಪಾಂಡನ್ನು ಮಾಡಿ ಅದಕ್ಕೆ ಸ್ನಾನವನ್ನು ಮಾಡಿಸ್ತಾ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಆದರೆ ಇಲ್ಲಿ ನಿಜವಾಗ್ಲೂ ಎಷ್ಟು ಸ್ವಚ್ಛಂದವಾದಂಥ ಜಾಗ, ಕಾಡು, ಕಾಡಿನ ಮಧ್ಯೆ ನೀರು, ನೀರಿನ ಜೊತೆ ಇದರ ಆಟ, ಇವೆಲ್ಲವನ್ನು ನೋಡೋದಕ್ಕೆ ಒಂದು ಚಂದ ಅಲ್ವಾ? ಬಹುಶಃ ನನಗನ್ಸುತ್ತೆ ಅರಮನೆಯಲ್ಲಿ ಆ ಜವಾಬ್ದಾರಿ ಏನಿದೆ ಅಂದರೆ ದಸರಾ ಜವಾಬ್ದಾರಿ ಏನಿದೆ ಆ ಒಂದು ಜವಾಬ್ದಾರಿಯನ್ನು ಹೊತ್ತು ನಮ್ಮ ಆನೆಗಳು ಬಂದು 2 ತಿಂಗಳು ಅಲ್ಲಿ ಇದ್ದು ಎಲ್ಲ ಥರದ ತಾಲೀಮನ್ನು ಮಾಡೋದು ಒಂದು ಭಾಗವಾದರೆ, ಮತ್ತೊಂದು ಭಾಗದಲ್ಲಿ ಆನೆಗಳಿಗೆ ಖುಷಿ ಕೊಡೋದು ತಮ್ಮ ತಮ್ಮ ಒಂದು ಸ್ವಂತಿಕೆಯ ಜಾಗಗಳಿಗೆ ಹೋದಾಗ. ಬಹುಶಃ ಹಂಗೆ ಯೋಚನೆ ಮಾಡೋದಾದರೆ ಕಾಡಿನಲ್ಲೇ ತುಂಬ ಚೆನ್ನಾಗಿರೋ ಆನೆಗಳನ್ನು ನಾವು ತೊಗೊಂಡು ಬಂದು ಅದಕ್ಕೆ ಟ್ರೈನ್ ಮಾಡಿ ಈ ಥರ ಕ್ಯಾಂಪ್ಗಳಲ್ಲಿ ಇರಿಸ್ಕೋತೀವಿ. ಅದೇ ಬಹುಶಃ ಆನೆಗಳಿಗೆ ಅಷ್ಟು ಖುಷಿ ಕೊಡುತ್ತೋ ಕೊಡಲ್ವೋ ಗೊತ್ತಿಲ್ಲ. ಬಟ್ ಆದರೆ ಈ ಥರ ಅದರದ್ದೇ ಆದಂಥ ಕ್ಯಾಂಪ್ಗಳ ಹತ್ರ ಈ ಸ್ವಚ್ಛಂದವಾದಂಥ ಜಾಗದಲ್ಲಿ ಆನೆಗಳು ಚೆನ್ನಾಗಿ ಸ್ನಾನ ಮಾಡಿಕೊಂಡು ನೋಡಿ ಅದು ಎಷ್ಟು ಅದ್ಭುತವಾಗಿ ಆಲ್ಮೋಸ್ಟ್ ಅರ್ಧ ನೀರಿನಲ್ಲಿ ಮುಳುಗೋಗಿ ಮಲ್ಕೊಂಡ್ಬಿಟ್ಟಿದೆ. ಈಗ ನಾವು ಅಲ್ಲಿ ಅರಮನೆಯಲ್ಲಿ ನೋಡ್ತಾ ಇದ್ವಿ, ಪೈಪ್ ಹಾಕ್ಕೊಂಡು ನೀರು ಬಿಟ್ಟು. ಸೊ ಅದಕ್ಕೆ ಎಲ್ಲೋ ಒಂದು ಕಡೆ ಆ ಸಮಾಧಾನ ಆಗಲ್ವೇನೋ, ನಮ್ಮ ನಮ್ಮ ಮನೆಗಳಿಗೆ ಹೋದರೆ ಆ ಸಮಾಧಾನ ಹೇಗಿರುತ್ತೆ. ನೀವು ನೋಡ್ತಾ ಇದ್ದೀರಾ ಸುತ್ತಲೂ ಆ ಕಾಡಿನ ವಾತಾವರಣ, ಹಾಗೆ ಹಸಿರು ಯಾವ ರೀತಿ ಇದೆ ಅಲ್ವಾ. ಅದನ್ನು ನೋಡೋದಕ್ಕೆ ನಮಗೆ ಖುಷಿಯಾದಾಗ ಆನೆಗಳಿಗೆ ಓ ನಾವು ನಮ್ಮ ಸ್ವಂತ ಜಾಗದಲ್ಲಿದ್ದೀವಿ, ನಮ್ಮ ಸುತ್ತಮುತ್ತ ಕಾಡಿದೆ, ಹಸಿರು ಕಾಣಿಸ್ತಾ ಇದೆ, ಹಾಗೆ ನೀರು ಕೂಡ ಅಷ್ಟೇ ಬೇಕಾದಷ್ಟು ನೀರಿದೆ. ಅಲ್ಲಾದರೆ ಪೈಪ್ನಲ್ಲಿ ಅದು ನೀರು ಕೊಡ್ತಾ ಇದ್ದರೆ ಸೊಂಡಲನ್ನು ಒಡ್ಡೋದು, ನನಗೆ ನೀರು ಬೇಕು ಕೊಡು ಕೊಡು ಅಂತ ಹೀಗಿಟ್ಟು ತಗೊಳ್ಳೋದು. ಈಗ ಹಾಗಲ್ಲ, ಅದಕ್ಕೆ ಬೇಕಾದಷ್ಟು ನೀರು ಹಾಗೆ ಸಿಕ್ಕತ್ತೆ, ತಗೊಳ್ಳುತ್ತೆ, ತನ್ನ ಮೈ ಮೇಲೆ ತಾನು ಎರಚ್ಕೊಳ್ಳುತ್ತೆ. ಅದಲ್ಲದೆ ಮಾವುತ ಕಬಾಡಿಗಳು ಅದಕ್ಕೆ ಸ್ನಾನವನ್ನು ಮಾಡಿಸ್ತಾರೆ. ಏನೋ ಒಂದು ಆನಂದದಲ್ಲಿ ನಮ್ಮ ಧನಂಜಯ ಸ್ನಾನವನ್ನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಆರಾಮಾಗಿ ಮಲ್ಕೊಂಡಿದ್ದಾನೆ. ಬಟ್ ಆದರೆ ಇಲ್ಲಿ ಏನಂತಂದರೆ ನಮ್ಮ ಅರಮನೆಯಷ್ಟು ಇದಕ್ಕೆ ತುಂಬ ಕ್ಲೀನಾಗಿ ಚೆನ್ನಾಗೇ ಇಡಬೇಕು ಆ ಥರ ಎಲ್ಲ ಅಷ್ಟು ಉಜ್ಜೋದು ಗಿಜ್ಜೋದಿರಲ್ಲ. ಚೆನ್ನಾಗಿ ಸಾಧಾರಣವಾಗಿ ಅದಕ್ಕೆ ದಿನಕ್ಕೆ 2 ಸಲ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿ ಕ್ಯಾಂಪ್ಗಳಲ್ಲಿ ನಿಲ್ಲಿಸ್ತಾರೆ. ಬಂದಂಥ ಏನು ಟೂರಿಸ್ಟ್ಗಳಿರ್ತಾರೆ, ಆ ಟೂರಿಸ್ಟ್ಗಳ ಮುಂದೆ ನಮ್ಮ ಆನೆಗಳು ಇರ್ತವೆ. ಸೊ ಇದೆಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ಸೊ ನಿಜವಾಗ್ಲೂ ನೋಡೋದಕ್ಕೆ ನಮ್ಮ ಧನಂಜಯ ಅದ್ಭುತವಾಗಿ ಒಂಥರ ಪುಟ್ಟ ಮಗುವಿನ ರೀತಿ ಕಾಣಿಸ್ತಾ ಇದ್ದಾನೆ, ಒಂಥರ ಕಣ್ಮುಚ್ಕೊಂಡು ನೀರು ಹಾಕಿಸ್ಕೊಳ್ತಾ ಇದ್ದಾನೆ. ನೋಡ್ತಾ ಇದ್ದೀವಿ, ಅದರ ಕಾವಡಿ ಆದಂಥ ನಮ್ಮ ರಾಜಣ್ಣ ಅವರು ಅದಕ್ಕೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಕೂಡ ಹೆಲ್ಪರು ನೋಡಿ ಹೆಂಗೆ ಈ ಕಡೆ ಗೋಡೆ ಮೇಲಿಂದ ಆ ಕಡೆ ಗೋಡೆ ಮೇಲೆ ಹತ್ತೋ ಥರ ಆನೆಗಳ ಮೇಲೆ ಹತ್ತಿ ಇಳಿತಾ ಇದ್ರು ಕೂಡ ಅದು ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇಲ್ಲದೆ ಅರೆ ಅಬ್ಬಬ್ಬಾ ನೋಡಿ ಆಯಿತು, ಒಂದು ಸೈಡ್ ಉಜ್ಜಾಯ್ತಪ್ಪ ನಿನಗೆ ಅಂತ ಹೇಳಿ ಉಜ್ಜಿ ಸ್ನಾನ ಮಾಡಿಸಿ ಈಗ ಇನ್ನೊಂದು ಸೈಡು ಅವನು ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಇದ್ದಾನೆ. ನಿಜ ನಮ್ಮ ಆನೆಗಳನ್ನ ನಾನು ನಿಮಗೆ ಮುಂಚೆನೇ ಹೇಳಿದೆ, ಏನು ಅಂತಂದರೆ ಅದು ಈ ಒಂದು ಜಾಗಕ್ಕೆ ಅಂದರೆ ಅದರದ್ದೇ ಅದರದ್ದೇ ಒಂದು ಕ್ಯಾಂಪ್ಗಳಿಗೆ ಬಂದಾಗ ಆ ಲುಕ್ಕೇ ಬೇರೆ ಆಗಿಬಿಡುತ್ತೆ ಕಣ್ರಿ. ನೀವು ನಿಜ ಅಬ್ಸರ್ವ್ ಮಾಡಿ, ಇದೇ ಧನಂಜಯ ನಮಗೆ ಅರಮನೆಯಲ್ಲಿದ್ದಾಗ ಅವ್ನು ಕಾಣ್ತಾ ಇದ್ದಂಥ ಲುಕ್ ಏನಿತ್ತಲ್ವ, ಸ್ವಲ್ಪ ಅದು ಒಂಥರ ಪಾಲಿಶ್ಡ್ ಲುಕ್ ಆಗಿತ್ತು. ಅಂದರೆ ಆ ರಗಡ್ ಲುಕ್ ಅಥವಾ ಒಂಥರ ರಾ ಲುಕ್ ಅಂತ ಏನು ಹೇಳ್ತೀವಿ, ಆ ಲುಕ್ ಹೊಟ್ಟೋಗಿ ಸ್ವಲ್ಪ ಪಾಲಿಶ್ಡ್ ಲುಕ್ ಇರುತ್ತೆ. ಇಲ್ಲಿ ಬಂದಮೇಲೆ, ಕಾಡಿಗೆ ಬಂದಮೇಲೆ ಅದು ತಾನಾಗಿ ತಾನೇ ಆ ಬಣ್ಣಗಳೆಲ್ಲ ಹೋಗಿದೆ. ನಮ್ಮ ದಸರಾಗೆ ಹಚ್ಚಿದಂಥ ಬಣ್ಣಗಳು ಆಲ್ಮೋಸ್ಟ್ ಫೇಡ್ ಔಟ್ ಆಗಿದೆ. ಇವಾಗ ಆ ರಾ ಲುಕ್ ಕಾಣಿಸ್ತಾ ಇದೆ. ಹೆಂಗಿದೆ ಅಂದರೆ ಅವನಿಗೆ ನಮ್ಮನ್ನೇ ಕ್ಯಾಮ್ರಾದಲ್ಲಿ ನೋಡಿ ಏನ್ರೋ ನನ್ನನ್ನು ನೋಡೋಕೆ ಬಂದಿದ್ದೀರಾ ನೀವು ಅನ್ನೋ ಥರ ಎಲ್ಲ ಅವನ ಲವರ್ಸ್ಗಳಿಗೆ, ಅಂದರೆ ಅವನ ಫ್ಯಾನ್ ಫಾಲೋವರ್ಸ್ಗೆ ಹೇಳ್ತಾ ಇದ್ದಾನೆ ಅಂತ ಅನಿಸುತ್ತೆ. That is how he looks. ನೋಡ್ತಾ ಇದ್ದೀವಲ್ಲ ನಾವು ಧನಂಜಯನನ್ನು. ಆಬ್ವಿಯಸ್ಲಿ ಧನಂಜಯನಿಗೆ he have a very very good capacity. ನಾವು ಕಳೆದ ಈ ದಸರಾನಲ್ಲಿ ಮುಗಿಸಿ ಹೋಗೋಕ್ಕೆ ಮುಂಚೆ ಭಾಸ್ಕರಣ್ಣನ ಜೊತೆ ಮಾತಾಡ್ಬೇಕಾದ್ರು ಧನಂಜಯನ ನೋಡಿದಾಗ ಭಾಸ್ಕರಣ್ಣ ಹೇಳ್ತಾ ಇದ್ರು ನಮಗೆ ಎಲ್ಲೋ ಒಂದು ಕಡೆ ಅರ್ಜುನನ ತಮ್ಮನ ರೀತಿ ಇತ್ತು ಅಂತ. ಹಾಗೆ ನಮಗೆ ಆ ದೃಶ್ಯವನ್ನು ನೋಡಿದಾಗಲೂ ಕೂಡ ಅಷ್ಟೇ, ಅರ್ಜುನ ನಿಶಾನೆ ಆನೆಯಾಗಿ ಇದ್ದಿದ್ದಕ್ಕೂ ನಮ್ಮ ಧನಂಜಯ ಈ ಬಾರಿ ನಿಶಾನೆ ಆನೆಯಾಗಿ ಭಾಗವಹಿಸಿದ್ದಕ್ಕೂ ಎರಡೂ ಕೂಡ ಆಲ್ಮೋಸ್ಟ್ ಸ್ವಲ್ಪ ಹೋಲಿಕೆ ಇತ್ತು ಅಂತ ಹೇಳ್ಬೋದು. ನಿಜವಾಗ್ಲೂ ನಾವು ಯಾವುದೇ ವಿಡಿಯೋ ಮಾಡಬೇಕಾದ್ರೂ ಒಂದು ಸಲ ಅದು ಯಾಕೋ ಗೊತ್ತಿಲ್ಲ, ಬಾಯಿಗೆ ಅರ್ಜುನನ ಹೆಸರಂತೂ ಗೊತ್ತೋ ಗೊತ್ತಿಲ್ಲದೆ ಬಂದೇ ಬರುತ್ತೆ. ಹಾಗೆ ಈಗ ಧನಂಜಯನನ್ನು ನೋಡ್ತಾ ಇದ್ರೆ ಭಾಸ್ಕರಣ್ಣ ಕೂಡ ಹೇಳ್ತಾ ಇದ್ರು ಧನಂಜಯನನ್ನು ಅರ್ಜುನನ ತಮ್ಮ ಅಂತ ಹೇಳ್ಬೋದು ಅಂತ. ಸ್ವಲ್ಪ ಸ್ಕಿನ್ ಕಲರ್ ಕೂಡ ಅಷ್ಟೇ ಅರ್ಜುನನ ಹೋಲೋ ರೀತಿ ಇದೆ. ಹಾಗೆ ನೋಡಿ, ಜನರು ಅಲ್ಲಿದ್ದರೂ ಕೂಡ ಅವನು ಸೊಂಡ್ಲಲ್ಲೇ ಮಾತಾಡಿಸ್ತಾ ಇದ್ದಾನೆ ಪ್ರತಿಯೊಬ್ಬರೂ, ಎಲ್ಲರೂ ಹೇಗಿದ್ದೀರಾ, ಏನು ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ಆ ಥರದ ಒಂದು ಒಳ್ಳೆ ಒಡನಾಟವನ್ನು ನಮ್ಮ ಧನಂಜಯ ಇಟ್ಕೊಂಡಿದ್ದಾನೆ. Because ಯಾಕಂತಂದರೆ ಧನಂಜಯನಿಗೆ ಈಗ ಆಲ್ರೆಡಿ ಏನು ಜನರ ಜೊತೆಗೆ ಅದಕ್ಕೆ ಒಂದು ಬಾಂಡಿಂಗ್ ಇದೆ. ಆಗಲೇ ಈಗ ಹಾಗೇ ಒಂದು 6-7 ವರ್ಷ, 7-8 ವರ್ಷ ಈ ಬಾರಿನೂ ಸೇರಿದರೆ ಆಲ್ಮೋಸ್ಟ್ ನಿಯರ್ಲಿ 8 ವರ್ಷದ ದಸರಾದ ಅನುಭವವನ್ನು ಹೊಂದಿದ್ದಾನೆ ನಮ್ಮ ಧನಂಜಯ.
ಧನಂಜಯನಿಗೆ I think I always say that, ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ ಏನಂತಂದರೆ, ನಮ್ಮ ಅಂಬಾರಿಯ ಆನೆಗಳ ಏನಾದರೂ ಒಂದು ಇದನ್ನು ಕೊಡ್ತಾರೆ ಅಂತಂದರೆ ಬಹುಶಃ ಅದಕ್ಕೆ ನಮ್ಮ ಧನಂಜಯನ ಹೆಸರನ್ನು ಖಂಡಿತವಾಗ್ಲೂ we can just nominate. ನಮ್ಮ ಕಡೆಯಿಂದ ನಾವು ಹೇಳ್ತೀವಿ ಆ್ಯಸ್ ಅನ್ ಧನಂಜಯ ಅಲ್ಲ, ಧನಂಜಯನ ಒಂದು ಫ್ಯಾನ್ಸ್ ಥರ ರೀತಿಯಲ್ಲಿ ಧನಂಜಯನ ಹೆಸರು ಇರಲಿ ಅಂತ ಹೇಳಿ ಅಷ್ಟು ಅದ್ಭುತವಾದಂಥ ಒಂದು ಆನೆ. ಸೊ ನಾವು ನೋಡ್ತಾ ಇದ್ದೀವಿ, ನಾವು ಯಾವಾಗಲೂ ಆನೆಗಳನ್ನು ಸ್ನಾನ ಮಾಡಿಸ್ಬೇಕಾದ್ರೆ ಅರಮನೆಯ ಪಾಂಡ್ನಲ್ಲಿ ಸ್ನಾನ ಮಾಡ್ಕೊಳ್ತಾ ಇದ್ವು, ಅದರಲ್ಲಿ ಮಲ್ಕೊಳ್ತಾ ಇದ್ವಿ. ಈಗ ಹಂಗಲ್ಲ, ಆ ನೀರಿನಲ್ಲಿ ತುಂಬ ಖುಷಿ ಖುಷಿಯಾಗಿ ಕಾಲನ್ನ ನೋಡಿ ಎಷ್ಟುದ್ದಕ್ಕೆ ಇಟ್ಟಿದ್ದಾರೋ ಆ ಮೊಣಕಾಲುದ್ದಕ್ಕಷ್ಟು ನೀರಿದೆ ಅದಕ್ಕೆ ಆನೆಗೆ. ಸೊ ಮಾವುತರು ಕಾವಡಿಗಳು ಎಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಇಲ್ಲಿ ಸ್ನಾನ ಮಾಡಿಸುವುದನ್ನು ನೋಡ್ತಾ ಇದ್ದೀವಿ. ಇಂಥ ಅದ್ಭುತವಾದಂಥ ದೃಶ್ಯಗಳನ್ನು ಬಹುಶಃ ನಾವಿಲ್ಲಿ ಬಂದು ಕಣ್ ತುಂಬಿಕೊಳ್ಳೋದಕ್ಕೆ ಸಾಧ್ಯ ಹೊರತು ನಾವು ಅರಮನೆಯಲ್ಲಿ ಎಷ್ಟೇ ನಮ್ಮ ಆನೆಗಳು ಬಂದು 2 ತಿಂಗಳು ಇದ್ದರೂ ಈ ಥರದ ದೃಶ್ಯಗಳನ್ನು, ಈ ರೀತಿ ಅದು ಸ್ನಾನ ಮಾಡುವಂಥ ರೀತಿಯನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ ಆ್ಯಂಡ್ ಚಾನ್ಸೇ ಇಲ್ಲ. So that is really beautiful. ನೋಡಿ ಎಷ್ಟು ಚೆನ್ನಾಗಿ ತನ್ನ ಓನರ್ಗೆ ಅದು ಬಾ ನಾನಿದ್ದೀನಿ, ನನ್ನ ಮೇಲೆ ಹತ್ತು, ನನ್ನನ್ನು ಕರ್ಕೊಂಡು ಹೋಗು ಅಂತ ಅನ್ನೋದನ್ನು ನೋಡ್ತಾ ಇದ್ದೀವಿ. ಆ್ಯಂಡ್ it is lovely. ಒಂಥರ ಮೆಜೆಸ್ಟಿಕ್ ಆನೆಗಳ ಲಿಸ್ಟ್ನಲ್ಲಿ we can add the Dhananjaya. So Dhananjaya ಈಗ ನೋಡಿ ಸ್ನಾನ ಮಾಡಿಸ್ಕೊಂಡು ಈಗ ಬಂದಿರುವಂಥ ಎಲ್ಲ ಟೂರಿಸ್ಟ್ ಜೊತೆಯಲ್ಲಿ ಏನು ತನ್ನ ಒಂದು ಸಮಯವನ್ನು ಕಳೆಯೋದಕ್ಕೆ ಬರ್ತಾ ಇದ್ದಾನೆ. ಹಾಗೆ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ dubareelephantcamp ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಇದು ಇರುತ್ತೆ, ಓಪನ್ ಆಗಿರುತ್ತೆ. ಸೊ ಅವರು ಬರಬಹುದು. 9 ಗಂಟೆಯಿಂದ ಆಲ್ಮೋಸ್ಟ್ ಟಿಲ್ 10:30 11 o'clock ತನಕ ಧನಂಜಯನನ್ನು ನೋಡುವಂಥವ್ರು ಅಥವಾ ಬೇರೆ ಇಲ್ಲಿರುವಂಥ ಭಾಳಷ್ಟು ಆನೆಗಳನ್ನು ನೋಡುವಂಥವ್ರು ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬರ್ಬೋದು. ಸೊ ಈಗ ಸದ್ಯಕ್ಕೆ ಧನಂಜಯ ಫುಲ್ ಆಫ್ ಫ್ರೆಶ್ ಆಗಿ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಬರ್ತಾ ಇದ್ದಾನೆ. So it is lovely to see them. ಆಹಾ, ವಾರೇ ವಾ, ಅವನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸುತ್ತೆ. ಸೊ ಅವ್ನು ನಮಗೆ ಎಲ್ಲೋ ಒಂದು ಕಡೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಇರೋರೆಲ್ರಿಗೂ ಅವನು ವಿಶ್ ಮಾಡಿ ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸುತ್ತಲೂ ಅಷ್ಟೇ ಭಾಳಷ್ಟು ಜನ ಆನೆಗಳನ್ನು ನೋಡೋದಕ್ಕೆ ಆನೆಗಳ ಪ್ರಿಯರು ಬಂದಿದ್ದಾರೆ. ನೋಡಿ, ನಾವು ಮೈಸೂರಿನಲ್ಲಿ ಎಷ್ಟು ಭಯ ಪಡ್ತಾ ಇರ್ತೇವೆ, ಆದರೆ ಇಲ್ಲಿ ಆನೆಗಳಿಗೆ ಇದು ಸರ್ವೇ ಸಾಮಾನ್ಯವಾದಂಥ ಒಂದು ದಿನಚರಿ ಆಗಿರುತ್ತೆ. ಸೊ ಎಲ್ಲ ಆನೆಗಳು ಇದನ್ನು ರೂಢಿ ಮಾಡ್ಕೊಂಡಿರ್ತವೆ. ಅಂದರೆ ಜನರೊಟ್ಟಿಗೆ ಓಡಾಡುವಂಥದ್ದು, ಜನರ ಮಧ್ಯೆ ಈಗ ಎಷ್ಟು ಜನ ಇದ್ದಾರೆ ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಇದೆ. ಆದರೆ ಅದು ಒಂದು ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಯಾರ ಜನರನ್ನು ಕೂಡ ಅದು ತಲೆ ಕೆಡಿಸ್ಕೊಳ್ತಾ ಇಲ್ಲ, ನೋಡ್ತಾ ಇಲ್ಲ. ತನ್ನಷ್ಟಕ್ಕೆ ತಾನು ತನ್ನ ಕಾವಡಿ ಅದನ್ನು ಪ್ರೀತಿಯಿಂದ ಸ್ನಾನ ಮಾಡಿಸಿ ಅದಕ್ಕೆ it's kind of like ನಾವು ಹೆಂಗೆ ನಾವು ಒಂದು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಯೂನಿಫಾರ್ಮ್ ಎಲ್ಲ ಹಾಕೊಂಡು ಕರ್ಕೊಂಡು ಹೋಗ್ತೀವಲ್ಲ, ಆ ರೀತಿ ಅದರ ಒಂದು ಕಾವಡಿ ಕರ್ಕೊಂಡು ಹೋಗಿ ಅದರದ ರೆಸ್ಪೆಕ್ಟೆಡ್ ಜಾಗಗಳೇನಿರುತ್ತೆ ಆ ಜಾಗಗಳಿಗೆ ಕರ್ಕೊಂಡೋಗಿ ಆನೆಗಳನ್ನು ನಿಲ್ಲಿಸುವಂಥದ್ದು. ಸೊ ಈಗ ಧನಂಜಯ ಆಟೋಮೆಟಿಕ್ಲಿ ಅವನ ಜಾಗ ಯಾವುದು ಅವನಿಗೆ ಗೊತ್ತಿರುತ್ತೆ. Because ಯಾಕಂದರೆ ನಮಗೆ ದಸರಾನಲ್ಲೇ ಏನು ಮಾಡಬೇಕು ಅಂತ ತಿಳಿದಿರುವಂಥ ನಮ್ಮ ಆನೆಗಳಿಗೆ ಇದು ಪ್ರತಿನಿತ್ಯವೂ ಇರೋ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ದಾಟ್ಕೊಂಡು ಹೋಗ್ತಾನೆ ಈಗ ಆ ಗೇಟನ್ನು. ಆಹಾ, that's cute.
ಸೊ ದಾಟಿ ತನ್ನ ಜಾಗಕ್ಕೆ ಹೋಗಿ ತಾನು ನಿಂತ್ಕೊಳ್ತಾನೆ. ಓ, ಇದು ನನ್ನ ಡ್ಯೂಟಿಯಪ್ಪ, ದಿನ ಆಯಿತು ಅಂತಂದರೆ ನಾನು ಇದೇ ಕೆಲಸವನ್ನು ಮಾಡ್ತೀನಿ. ಸೊ ಇದೇ ಕೆಲಸವನ್ನು ಆಲ್ಮೋಸ್ಟ್ ದಿನದಲ್ಲಿ 2 ಬಾರಿ ನಮ್ಮ ಆನೆಗಳು ಮಾಡುವಂಥದ್ದು. ಹಾಗೆ ಈ ಎಂಟ್ರೆನ್ಸ್ನಲ್ಲಿ ಅಂದರೆ ನಮಗೆ ದುಬಾರೆ ಕ್ಯಾಂಪ್ನ ಎಂಟ್ರಿ ಆಗ್ತಾ ಇದ್ದಾಗೆ ಸಿಗುವಂಥ ಮೊದಲ ಏಕೈಕ ಆನೆ ಅಂತಂದರೆ ಅದು ನಮ್ಮ ಧನಂಜಯ ಆನೆ ಅಂತ ಹೇಳ್ಬೋದು. ಸೊ ದಸರಾ ಮುಗಿಸಿ ಯಾವ ರೀತಿ ರಿಲ್ಯಾಕ್ಸ್ಡ್ ಆಗಿದ್ದಾನೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. So is like back to work. ಅದೇನೇ ದೊಡ್ಡ ಜವಾಬ್ದಾರಿ ಆದರೂ ವಾಪಸ್ ಬಂದು, ಅದೇನೇ ಹಬ್ಬ ಮಾಡಿದ್ರು ವಾಪಸ್ ಬಂದು, ಅದೇನೇ ನೆಂಟರ ಮನೆಗೆ ಹೋದ್ರು ವಾಪಸ್ ಬಂದು ನಮ್ಮ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡ್ತೀವಿ ಅಂತೀವಲ್ಲ, ಅದಕ್ಕೆ ನಮ್ಮ ಆನೆಗಳು ಬಹುಶಃ the best example. And that is how Dhananjaya is here. ಅವನ ಎಲ್ಲ ದಸರಾದ ಕೆಲಸವನ್ನು ಮುಗಿಸಿ ಈಗ ವಾಪಸ್ ತನ್ನ ಒಂದು ಕಾಡಿಗೆ ಬಂದು, ತನ್ನ ಒಂದು ಕ್ಯಾಂಪಿಗೆ ಬಂದು ನೋಡಿ ಈಗ ಆಲ್ರೆಡಿ ಜನ ಧನಂಜಯ ಬರ್ತಾ ಇದ್ದಾಗೆ ನಿಂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವನೊಟ್ಟಿಗೆ ಫೋಟೋವನ್ನು ತೆಗೆಸ್ಕೊಳ್ಳೋದಕ್ಕೆ, ಅವನೊಟ್ಟಿಗೆ ಒಂದು ಆಶೀರ್ವಾದವನ್ನು ಪಡೆಯಲಿಕ್ಕೆ, ಈ ಥರದೆಲ್ಲ ಒಂದು ಜನ ಸಾಗರವೇ ಸುರಿತಾ ಇದೆ. ಇನ್ನು ಬೇರೆ ಬೇರೆ ಜಾಗಗಳಲ್ಲಿ ಆನೆಗಳನ್ನು ನಾವು ನೋಡ್ಬೋದು. ಸದ್ಯಕ್ಕೆ ನಮ್ಮ ರಿಲ್ಯಾಕ್ಸ್ ಮಾಡ್ತಿರುವಂಥ ಧನಂಜಯನ ನೀವು ಕೂಡ ನೋಡಿದ್ದೀರಾ, ಯಾವ ರೀತಿ ಅವನು ಸ್ನಾನ ಮಾಡ್ತಿದ್ದ, ಯಾವ ರೀತಿ ಜನರೊಟ್ಟಿಗೆ ನಡ್ಕೊಂಡು ಬರ್ತಿದ್ದ ಅಂತ. ಈಗ it's a food time to Dhananjaya. So ಈಗ ಬೆಳಗ್ಗೆ ಆಯ್ತಲ್ಲ, ಸೊ ಅವನಿದು ಚೆನ್ನಾಗಿ ಈಗ ಅವನಿಗೆ ಆಹಾರವನ್ನು ಕೊಡುವಂಥದ್ದು, ಆಹಾರ ಪದ್ಧತಿ ಏನಿರುತ್ತೆ ಅದು ಇಲ್ಲಿ ಕೂಡ ದಸರಾದಲ್ಲಿ ಇರುತ್ತಲ್ಲ ಅಷ್ಟು ಏನು ಪೌಷ್ಟಿಕ ಆಹಾರ ಇಲ್ಲದೇ ಇದ್ರೂ ಕೂಡ. ಸೊ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ರೆಸ್ಪೆಕ್ಟೆಡ್ ಡಾಕ್ಟರ್ಸ್ ಯಾರಿರ್ತಾರೆ ಅವರು ಆ ಆನೆಗಳಿಗೆ ಏನೆಲ್ಲ ಆಹಾರ ಪದಾರ್ಥಗಳನ್ನು ಕೊಡಬೇಕಾಗುತ್ತೆ, ಅದರದ್ದು ಒಂದು ದೇಹದ ತೂಕ ಆಗಿರ್ಬೋದು, ಅದರದ ಏನೋ ಆರೋಗ್ಯದ ಕಂಡೀಷನ್ಸ್ ಏನಿರುತ್ತೆ, ಹೆಲ್ತ್ ಕಂಡೀಷನ್ಸ್, ಅದನ್ನು ನೋಡಿಕೊಂಡು ಆನೆಗಳಿಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಇಂಥದ್ದೇ ಒಂದು ಫುಡ್ಡನ್ನು ಕೊಡಬೇಕು ಅಂತ. ಮತ್ತು ಆ ಫುಡ್ಗಳನ್ನು ಇಲ್ಲಿಯ ಕೇರ್ ಟೇಕರ್ಸ್ ಮತ್ತು ಮಾವುತ ಕಾವಡಿಗಳು ಸಿದ್ಧವನ್ನು ಮಾಡಿ ಆನೆಗಳಿಗೆ ಕೊಡುವಂಥದ್ದು. ಸೊ ನಾವು it's time ಧನಂಜಯನಿಗೆ ತಿಂಡಿ ಟೈಮು. ಸೊ ಅವನಿಗೆ ಸ್ವಲ್ಪ ತಿಂಡಿ ಮಾಡಲಿಕ್ಕೆ ಬಿಟ್ಬಿಡೋಣ. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ದಸರಾ ಮುಗಿಸ್ಕೊಂಡು ಬಂದ್ರಿ?
ತುಂಬ ಖುಷಿ ಆಯಿತು, ದಸರಾ ಮುಗಿಸಿ ಬಂದೆ.
ಹಾಂ ಹಾಂ, ಏನೂ ತೊಂದರೆ ಆಗಲಿಲ್ಲ, ದಸರಾ ಎಲ್ಲ ಆರಾಮಾಗಿ ಆಯಿತು.
ಏನೂ ತೊಂದರೆ ಏನಿಲ್ಲ. ಆಯಿತು.
ಓಕೆ, ವಾಪಸ್ ನಿಮ್ಮ ನಿಮ್ಮ ಜಾಗಕ್ಕೆ ಬಂದ್ರಿ.
ಹೌದು.
ದಿನನಿತ್ಯದ ಕೆಲಸ ಸ್ಟಾರ್ಟ್ ಆಗಿದೆಯಾ?
ಹೌದೌದು ಮೇಡಮ್, ಮಾಮೂಲಿ ಏನು ಕೆಲಸ ಇದೆ ಅದು ಮಾಡ್ಕೊಂಡಿದ್ದೀವಿ.
ಓಕೆ, ಸೊ ಹೇಗಿರುತ್ತೆ ಇಲ್ಲಿಯ ದಿನಚರಿ?
ಇಲ್ಲಿ ಏನು ತೊಂದರೆ ಇಲ್ಲ ಮೇಡಮ್, ಎಲ್ಲ ಚೆನ್ನಾಗಿರ್ತದೆ.
ಹಾಂ, ಅಂದರೆ ಏನೆಲ್ಲ ಮಾಡ್ತೀರಾ ಬೆಳಗ್ಗೆ? ಆನೆಗಳನ್ನು ರಾತ್ರಿ ಕಾಡಿಗೆ ಬಿಡ್ತೀರಾ, ಯಾವ ಥರ ಇರುತ್ತೆ?
ರಾತ್ರಿ ಕಾಡು ಬಿಡ್ತೀವಿ, ಬೆಳಗ್ಗೆ ಹೋಗಿ ಹಿಡ್ಕೊ ಬರ್ತೀವಿ, ಒಂದು 6 ಗಂಟೆ ಹೋಗಿ ಹಿಡ್ಕೊ ಬರ್ತೀವಿ.
ಹ್ಞೂ
ಹಿಡ್ಕೊಬಂದು ಆನೆ ಸ್ನಾನ ಮಾಡಿಸ್ತೀವಿ.
ಹ್ಞೂ
ಸ್ನಾನ ಮಾಡಿಸಿ ಮುದ್ದೆ ಕೊಡ್ತೀವಿ ಆನೆಗೆ.
ಹ್ಞೂ
11 ಗಂಟೆಗೆ ರೇಷನ್ ಕೊಡ್ತೀವಿ, ಭತ್ತ ಹುಲ್ಲು.
ಹಾಂ, ಇವಾಗ ಮುದ್ದೆಯಲ್ಲಿ ಏನೆಲ್ಲ ಇರುತ್ತೆ?
ಮುದ್ದೆಯಲ್ಲಿ ಅಕ್ಕಿ, ಹೆಸರು ಕಾಳು ಮತ್ತು ರಾಗಿ ಪುಡಿ ಮೂರು.
ಹ್ಞೂ ಹಾಂ, ಅದೆಲ್ಲ ನೀವೇ ಪ್ರಿಪೇರ್ ಮಾಡ್ಕೊಂಡಿರ್ತೀರಾ ಮುಂಚೆನೆ?
ಹೌದೌದು, ನಾವೇ
6 ಗಂಟೆಗೆ ಮುಂಚೆನೆ ಅದೆಲ್ಲ ರೆಡಿ ಮಾಡಿರ್ತೀರಾ?
ರೆಡಿ ಮಾಡಿ ಇಟ್ಕೊಬಿಡ್ತೀವಿ ಮೇಡಮ್.
ಓಕೆ, ಈಗ ನಮ್ಮ ದಸರಾದಲ್ಲಾದರೆ ಅಲ್ಲೇ ಅರಮನೆ ಅಷ್ಟು ಸಣ್ಣ ಜಾಗದಲ್ಲಿ ಸ್ನಾನ, ಇಲ್ಲಿ ಭಾಳ ನೀರಿನಲ್ಲಿ ಅದು ಚೆನ್ನಾಗಿ ಸ್ನಾನ ಮಾಡುತ್ತೆ.
ಹೌದೌದು, ಹೌದು.
ಹೇಗನ್ಸುತ್ತೆ ಅದು? ಖುಷಿ ಅನ್ಸುತ್ತೆ ಆನೆಗೆ ಈ ನೀರಿನಲ್ಲಿ ಸ್ನಾನ?
ಖುಷಿ, ಇಲ್ಲಿ ಖುಷಿ ಆಗ್ತದೆ ಮೇಡಮ್, ಯಾಕೆಂದರೆ ಫುಲ್ಲು ನೀರು ಇರ್ತದೆ, ಮೈಗೆ ಏನು ಏಟಾಗಲ್ಲ.
ಹಾಂ ಹಾಂ
ಅಲ್ಲಾದರೆ ಸ್ವಲ್ಪ ಗಾರೆ ಇರ್ತದೆ, ಅದಕ್ಕೆ ಸ್ವಲ್ಪ ಇದು ಆಯ್ತಾ ಇರ್ತದೆ ಅಷ್ಟೇ, ಏಟಾಗ್ತದೆ ಅಷ್ಟೇ, ಇನ್ನೇನು ತೊಂದರೆ ಏನಿಲ್ಲ.
ಹಾಂ, ಏಟಾಗ. ಓಕೆ. ಹಾಂ, ಇಲ್ಲಿ ಚೆನ್ನಾಗಿ ಚೆನ್ನಾಗಿ ಸ್ನಾನ ಮಾಡಿಕೊಂಡು.
ಹಾಂ, ಇಲ್ಲಿ ಸ್ನಾನ ಚೆನ್ನಾಗಿದೆ ಮಾಡ್ತಾನೆ,
ಓಕೆ, ಸೊ ಆರೋಗ್ಯ ಕಂಡೀಷನ್ ಹೇಗಿದೆ ಧನಂಜಯ ಅಂದು?
ಪರವಾಗಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ.
ಚೆನ್ನಾಗಿದೆ.
ಮೈಸೂರಿಂದ ಹೆಂಗೆ ಬಂದಿದೆ ಹಂಗೇನು ಚೆನ್ನಾಗಿದ್ದಾನೆ,
ಓಕೆ, ಇಲ್ಲಿ ಬಂದಮೇಲೆ ಅವನಿಗೆ ಖುಷಿಯಾಗಿದೆ ಅಂತ ನಿಮಗೆ ಅನಿಸ್ತಿದ್ಯಾ? ಖುಷಿಯಾಗಿದ್ದಾನೆ ಅಥವಾ ಅಯ್ಯೋ ಮೈಸೂರಿನಲ್ಲೇ ಚೆನ್ನಾಗಿದ್ದ ಅನಿಸ್ತಿದ್ಯಾ?
ಖುಷಿಯಾಗಿದ್ದಾನೆ ಆಯಿತಾ. ಹ್ಞೂ, ಸ್ವಲ್ಪ ಬೇಜಾರಾಗ್ತದೆ, ಯಾಕೆಂದರೆ ಇಲ್ಲಿ ಒಂಥರ ವಾತಾವರಣ ಇರ್ತದೆ, ಅಲ್ಲಿ ಒಂಥರ ವಾತಾವರಣ ಇರ್ತದೆ.
ಹ್ಞೂ ಹ್ಞೂ. ಆಮೇಲೆ ಫುಡ್ಡು ಅಷ್ಟೇ, ಅಲ್ಲಿ ಕೊಡ್ತಾ ಇದ್ದಿದ್ದು ಫುಡ್ಗೂ ಇಲ್ಲಿ ಕೊಡ್ತಾ ಇದ್ದಿದ್ದು ಇದು ಸ್ವಲ್ಪ ಮಾಮೂಲಿ.
ಹೌದೌದು ಹೌದೌದು, ಇಲ್ಲಿ ಸಪ್ಪೆ ಊಟ, ಇಲ್ಲಿ ಏನು ಬೇಕು ಅದು ಕಿತ್ಕೊಂಡು ತಿನ್ನಬೇಕು ಅಷ್ಟೇ.
ಅಲ್ಲಿ ನೆಂಟರು ಮನೆ ಊಟ, ಇಲ್ಲಿ ಸಪ್ಪೆ ಊಟ. ಹಾಂ ಹಾಂ, ಓಕೆ.
ಕಾಡಿಗೆ ಬಿಟ್ಬಿಡ್ತೀವಿ ಬಿಟ್ಟಾಗ.
ಕಾಡಿಗೆ ಬಿಟ್ಟಾಗ, ಕಾಡಿಗೆ ಎಷ್ಟು ಸಮಯದಿಂದ ಎಷ್ಟು ಸಮಯ ಬಿಡ್ತೀರಾ?
ಬೆಳಿಗ್ಗೆ ಈಗ ರೇಷನ್ ಕೊಟ್ಟಾದ್ಮೇಲೆ ತೊಗೊಂಡೋಗಿ ಬಿಟ್ಬಿಡ್ತೀವಿ ಮೇಡಮ್ ಒಂದು 12 ಗಂಟೆಗೆ.
ಹ್ಞೂ. ಹಾಂ,
ಮತ್ತು ಸಂಜೆ 4 ಗಂಟೆಗೆ ವಾಪಸ್ ಇಟ್ಕೊಬರ್ತೀವಿ ಕ್ಯಾಂಪಿಗೆ.
ಓಕೆ.
ಪುನಃ ರೇಷನ್ ಒಂದು 5:30ಗೆಲ್ಲ ರೇಷನ್ ಎಲ್ಲ ಕೊಟ್ಟಾದ್ಮೇಲೆ ಸಂಜೆ ಪುನಃ ತೊಗೊಂಡೋಗಿ ಕಾಡು ಬಿಡೋರು ಬಿಡ್ತಾರೆ, ಇಲ್ಲಾಂದರೆ ಕಟ್ಟಾಗಿ ಬಿಡ್ತಾರೆ.
ಹಾಂ. ಹ್ಞೂ ಹ್ಞೂ.
ಬಿಟ್ಬಿಟ್ಟು ಪುನಃ ಬೆಳಿಗ್ಗೆ 6 ಗಂಟೆ ಹೋಗಿ ಹಿಡ್ಕೊಬರ್ತಾರೆ.
ಓಕೆ, ಸೊ ಆಲ್ಮೋಸ್ಟ್ ಎರಡೆರಡು ಟೈಮು ಕಾಡಲ್ಲಿರುತ್ತೆ.
ಎರಡು ಕಾಡಲ್ಲೇ ಇರ್ತದೆ.
ಮತ್ತು ನೀವು ಕಾಡಿಗೆ ಹೋದ್ಮೇಲೆ ಕರ್ಕೊಂಬರೋಕ್ಕೆ ಕಷ್ಟ ಆಗುತ್ತಾ? ಯಾಕಂದರೆ ವಾಪಸ್ ಕಾಡಿಗೆ ಹೊಟ್ಟೋಗ್ಬಿಟ್ಟಿರುತ್ತೆ, ಅದಕ್ಕೆ ವಾಪಸ್ ಇಲ್ಲಿಗೆ ಬರೋದಕ್ಕೆ ಬರುತ್ತಾ ಖುಷಿಯಿಂದ?
ಅದಕ್ಕೆ ಬರುತ್ತೆ ಬರುತ್ತೆ, ಖುಷಿಯಿಂದ ಬರ್ತದೆ, ಅಭ್ಯಾಸ ಇರ್ತದಲ್ಲ ಮೇಡಮ್.
ಹಾಂ ಹಾಂ, ನೀವು ಕರೆದಿದ ತಕ್ಷಣ ಬರುತ್ತೆ. ಯಾವ ಥರ ನೀವು ಕಾಡಿನಿಂದ ಕರ್ಕೊಂಡು ಬರ್ತೀರಾ ಅಥವಾ ನಿಮಗೆ ಹೆಂಗೆ ಗೊತ್ತಾಗುತ್ತೆ, ಗುರ್ತಾಗುತ್ತೆ?
ಬರ್ತಾರೆ, ನಮ್ಗೆ ಗೊತ್ತಾಗ್ತದೆ. ಕಾಲಿಗೆ ಚೈನ್ ಹಾಕಿರ್ತೀವಿ, ಕತ್ತಿಯ ಗಂಟೆ ಹಾಕಿರ್ತೀವಿ, ಸೌಂಡ್ ಗೊತ್ತಾಗುತ್ತದೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿ ಹೋಗಿರ್ತದೆ ಮಾರ್ಕಲ್ಲೇ ಹೋಗಿ ಹಿಡ್ಕೊಬರ್ತೀವಿ. ಎಷ್ಟು ದೂರ ಇದೆ.
ದಿನ ಅದೇ ರೋಡ್ನಲ್ಲೇ ಹೋಗುತ್ತಾ, ಅದೇ ಮಾರ್ಗವಾಗಿ ಹೋಗ್ಬಿಡುತ್ತೆ?
ಇಲ್ಲ ಇಲ್ಲ, ಬೇರೆ ಬೇರೆ ರೂಟಲ್ಲಿ ಹೋಗ್ತಾ ಇರ್ತದೆ.
ನೀವು ಆದರೂ ಇದನ್ನು ಸರಪಳಿ ನೋಡ್ಕೊಂಡು ಹೋಗಬೇಕು, ಯಾವ ಚೈನ್ ಯಾವ ರೂಟಲ್ಲಿ ಹೋಗಿರುತ್ತೆ.
ಹೌದೌದೌದು, ಮಾರ್ಕ್ ಹೋಗಿರ್ತದೆ, ಆರು ಮಾರ್ಕಲ್ಲೇ ಹೋಗಿ ಹಿಡ್ಕೊಬರ್ತೀವಿ.
ನಿಮಗೂ ಅದು ಒಂಥರ ಇದಲ್ವಾ, ಅಂದರೆ ಒಂದು ಟಾಸ್ಕ್ ಅದು ನಿಮಗೆ, ಅಯ್ಯೋ ಎಲ್ಲಿದೆ ಅದು ಹುಡುಕ್ಬೇಕು, ಕರೆಕ್ಟಾಗಿ ಹೋಗಿದೆಯಾ ಇಲ್ವಾ ಅಂತ.
ಹೌದೌದು,
ಆಮೇಲೆ ನಿಮ್ಮನೆ ಹುಡ್ಕೊಂಡು ಹೋದಾಗ ಬೇರೆ ಆನೆ ಸಿಕ್ಕೋದು ಈ ಥರ ಎಲ್ಲ ಆಗುತ್ತಾ?
ಈ ಸಿಗ್ತದೆ ಸಿಗ್ತದೆ, ಏನು ತೊಂದರೆ ಏನಿಲ್ಲ.
ಓಕೆ, ಯಾಕಂದರೆ ಸರಪಳಿಗಳು ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ.
ಹೌದೌದು,
ಸೊ ನಿಮ್ಮನೆ ಅಂತ ಹುಡ್ಕೊಂಡು ಹೋಗಿರ್ತೀರಾ, ಬಟ್ ಬೇರೆ ಆನೆ ಸಿಕ್ಕುತ್ತೆ.
ನಾವು ಮಾರ್ಕೆಲ್ಲ ಗೊತ್ತಾಗ್ತದೆ ಯಾವುದು ಅಡ್ಡ ಬಂದಿರ್ತದೆ, ಯಾವುದು ನಮ್ಮ ಆನೆ ಸ್ಟ್ರೈಟ್ ಹೋಗಿರ್ತದೆ, ಇದೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸೈನ್ ಮಾರ್ಕಲ್ಲೇ ಹೋಗಿ ಹಿಡ್ಕೊಬರ್ತೀವಿ, ತೊಂದರೆ ಏನಿಲ್ಲ.
ಧನಂಜಯನ್ ನೀವೆಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ?
ನಾನು 4 ವರ್ಷ ಆಯ್ತು ಇದಕ್ಕೆ.
4 ವರ್ಷ. ಇದಕ್ಕೆ ಮುಂಚೆ ಯಾವ ಆನೆ ನೋಡ್ಕೋತಿದ್ರಿ?
ಇದಕ್ಕಿಂತ ಮುಂಚೆ ಗೋಪಿ ಆನೆ ನೋಡ್ತಿದ್ದೆ, ಮತ್ತು ಒಂದು ಆನೆ ಟ್ರೈನಿಂಗ್ ಮಾಡಿದೆ ವಾಲಿ ಅಂತ, ಅದು ಮಧ್ಯಪ್ರದೇಶಕ್ಕೆ ಕಳಿಸ್ದು ತಗೊಂಡೋಗ್ಬಿಟ್ಟು ನಾನು ಬಂದಮೇಲೆ ಧನಂಜಯ ನಮಗೆ ಕೊಟ್ಟಿದ್ದು 4 ವರ್ಷದಿಂದ.
ಹಾಂ ಹಾಂ. ಹ್ಞೂ. ಹಾಂ, ಈಗ 4 ವರ್ಷದಿಂದ. ಓಕೆ, ಅಂದರೆ ನಿಮಗೆ ಒಟ್ಟಾರೆ ಆನೆಗಳನ್ನು ನೋಡ್ಕೊಳ್ಳೋದ್ರಲ್ಲಿ ಎಷ್ಟು ವರ್ಷದಿಂದ ಅನುಭವ ಇದೆ?
ಸುಮಾರು ಒಂದು 15 ವರ್ಷ ಆಯ್ತು ಮೇಡಮ್, 15 ವರ್ಷ.
15 ವರ್ಷ. ಓಕೆ, ಸೊ ಯಾಕೆ ಈ ಕೆಲಸ ನೀವು ಆಯ್ಕೆ ಮಾಡ್ಕೊಂಡಿದ್ದು? ಅಂದರೆ ನಿಮ್ಮ ಕುಟುಂಬದಲ್ಲಿ ಯಾರು ಈ ಕೆಲಸದಲ್ಲಿದ್ದರಾ?
ಹೌದೌದು, ನಮ್ಮ ಮಾವವರು, ನಮ್ಮ ತಂದೆಯವರು ಇವರೆಲ್ಲ ಮಾಡ್ಕೊಬಂದರು, ನಾವು ಹಂಗೆ ಪರಂಪರೆಯಾಗಿ ನಮಗೆ ಬಂತು.
ಹಾಂ. ಓ, ತಂದೆಯವರು ಕೂಡ ಇದೇ ಕೆಲಸದಲ್ಲಿದ್ದರಾ?
ಹೌದೌದು
ಓಕೆ, ಅವ್ರ ಜೊತೆಯಲ್ಲೇ ನೀವು ಆ ಒಂದು ಕೆಲಸವನ್ನು ನೋಡ್ಕೊಂಡು ನೋಡಿಕೊಂಡು ನಿಮಗೂ ಆನೆಗಳ ಮೇಲೆ ಪ್ರೀತಿ ಇದ್ದಿದ್ದು.
ಹೌದೌದು.
ಓಕೆ, ಸೊ ನಮಗೋಸ್ಕರ ಧನಂಜಯನ ಬಗ್ಗೆ ಹೇಳಿ, ಹಾಗೆ ಧನಂಜಯನ ಒಂದು ಪ್ರೀತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು Rajanna.
Thank you, thank you.
Thank you. So ಇದು ನಮ್ಮ ಧನಂಜಯನ ಕಾವಡಿಯಾದಂಥ ರಾಜಣ್ಣರವರ ಮಾತು. So this was really nice. ಈಗ ನಮ್ಮ ಈ ಒಂದು ವಿಡಿಯೋನ ನೀವೆಲ್ಲರೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ನೀವೆಲ್ಲರೂ ಏನು ಮಾಡಬೇಕು? ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off with lots of love to Dhananjaya. Bye.